ಈ ಹತ್ತು ಕೆಲಸಗಳನ್ನು ಹೆಚ್ಚು ಹೊತ್ತು ಮಾಡಿದರೆ ಅದು ಮರಣದ ಸಂಕೇತ, ಎಚ್ಚರ. ಒಂದು, ಅತಿಯಾದ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದು ಸಹ ಆಯಸ್ಸನ್ನು ಕಡಿಮೆ ಮಾಡುತ್ತದೆ. ಶಾಸ್ತ್ರಗಳ ಪ್ರಕಾರ ಅತಿಯಾದ ಕಾಮವು ಶರೀರದ ಸಪ್ತಧಾತುಗಳನ್ನು ಕ್ಷೀಣಗೊಳಿಸಿ ವ್ಯಕ್ತಿಯನ್ನು ನಿಶಕ್ತನನ್ನಾಗಿ ಮಾಡುತ್ತದೆ. ಇದು ಕ್ರಮೇಣ ರೋಗಗಳಿಗೆ ದಾರಿ ಮಾಡಿಕೊಟ್ಟು ಅಕಾಲಿಕ ಮರಣಕ್ಕೆ ಕಾರಣವಾಗಬಹುದು. ಅತಿಯಾದ ಲೈಂಗಿಕ ಕ್ರಿಯೆಯ ದೈಹಿಕ ಮತ್ತು ಮಾನಸಿಕ ಪರಿಣಾಮಗಳು. ದೈಹಿಕವಾಗಿ ತೀವ್ರವಾದ ಆಯಾಸ, ಬೆನ್ನು ಮತ್ತು ಕೀಲು ನೋವು, ತಲೆಸುತ್ತು, ದೃಷ್ಟಿ ಮಂದವಾಗುವುದು, ಕೂದಲು ಉದುರುವುದು, ಅಕಾಲಿಕ ವೃದ್ಧಾಪ್ಯ ಮತ್ತು ರೋಗನಿರೋಧಕ ಶಕ್ತಿ ಕುಗ್ಗಿ ಪದೇ ಪದೇ ಸೋಂಕುಗಳಿಗೆ ತುತ್ತಾಗುವುದು. ಎರಡು, ಒಬ್ಬ ಮನುಷ್ಯನಿಗೆ ನಿದ್ರೆ ಕಡಿಮೆಯಾದರೂ ಅಥವಾ ಹೆಚ್ಚಾದರೂ ಅದು ಬಹಳ ಅಪಾಯಕಾರಿ. ಬೆಳಗ್ಗೆ ತಡವಾಗಿ ಏಳುವವರ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಆಯುರ್ವೇದ ತಜ್ಞರು ಹೇಳುತ್ತಾರೆ. ಮುಂಜಾನೆ ಬೀಸುವ ಗಾಳಿಯಿಂದ ನಮ್ಮಲ್ಲಿರುವ ಅನೇಕ ರೋಗಗಳು ಗುಣವಾಗುತ್ತವೆ. ಅದೇ ರೀತಿ ಅತಿಯಾಗಿ ತಿನ್ನುವುದು, ಮಲಮೂತ್ರ ವಿಸರ್ಜನೆಯನ್ನು ತಡೆಹಿಡಿಯುವುದು, ಹಗಲಿನಲ್ಲಿ ನಿದ್ರಿಸುವುದು ಮತ್ತು ರಾತ್ರಿ ತಡವಾಗಿ ಮಲಗುವುದು ನಿಮ್ಮ ಶರೀರಕ್ಕೆ ಬೇಗನೆ ರೋಗಗಳು ಪ್ರವೇಶಿಸುತ್ತವೆ. ಮೂರು, ಮನುಷ್ಯರಿಗೆ ಸ್ನಾನ ಬಹಳ ಮುಖ್ಯ. ಆದರೆ ಅತಿಯಾಗಿ ಸ್ನಾನ ಮಾಡಿದರೆ ಅದು ಅನೇಕ ಅನಾಹುತಗಳಿಗೆ ದಾರಿ ಮಾಡಿಕೊಡುತ್ತದೆ. ಹೆಚ್ಚು ಬಾರಿ ಸ್ನಾನ ಮಾಡುವುದರಿಂದ ನೀವು ಅನಾರೋಗ್ಯಕ್ಕೆ ತುತ್ತಾಗುವುದು ಖಚಿತ. ಒಂದು ದಿನದಲ್ಲಿ ಎರಡು ಬಾರಿಗಿಂತ ಹೆಚ್ಚು ಸ್ನಾನ ಮಾಡಬಾರದು. ನಾಲ್ಕು, ಅನೇಕರು ಮಾಂಸವನ್ನು ತಿನ್ನುವಾಗ ಅದರಲ್ಲಿ ನಿಂಬೆಹಣ್ಣನ್ನು ಹಿಂಡಿಕೊಳ್ಳುತ್ತಾರೆ. ಮಾಂಸದಲ್ಲಿ ನಿಂಬೆರಸವನ್ನು ಸೇರಿಸಿ ತಿಂದರೆ ನಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರುತ್ತವೆ. ಐದು, ಅತಿಯಾದ ವ್ಯಾಯಾಮ. ವ್ಯಾಯಾಮ ಆರೋಗ್ಯಕ್ಕೆ ಅತ್ಯುತ್ತಮ. ಆದರೆ ಕೆಲವರು ದೇಹದಂಡನೆಯೇ ಜೀವನ ಎಂಬಂತೆ ವರ್ತಿಸುತ್ತಾರೆ. ದೇಹದ ಸಾಮರ್ಥ್ಯವನ್ನು ಮೀರಿ ಗಂಟೆಗಟ್ಟಲೆ ಕಠಿಣ ವ್ಯಾಯಾಮ ಮಾಡುವುದು ಸ್ನಾಯುಗಳಿಗೆ ಹಾನಿ ಮಾಡುವುದಲ್ಲದೆ ಹೃದಯದ ಮೇಲೂ ಒತ್ತಡವನ್ನುಂಟು ಮಾಡುತ್ತದೆ. ಇದರಿಂದ ಹೃದಯ ಸ್ತಂಭನವಾಗುವ ಅಪಾಯವೂ ಇದೆ. ಆರೋಗ್ಯಕ್ಕಾಗಿ ಮಾಡುವ ವ್ಯಾಯಾಮವೇ ನಿಮ್ಮ ಜೀವಕ್ಕೆ ಮುಳುವಾಗುವ ಸಂಕೇತವಿದು. ಆರು, ಯಾವುದೇ ಆಹಾರವನ್ನು ಫ್ರಿಜ್ನಲ್ಲಿಟ್ಟರೂ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ತೆಗೆದು ಸೇವಿಸಬೇಕು. ಅದಕ್ಕಿಂತ ಹೆಚ್ಚು ಸಮಯ ಇಟ್ಟರೆ ಅದು ವಿಷವಾಗಿ ಮಾರ್ಪಡುತ್ತದೆಯಂತೆ. ಏಳು, ಅತಿಯಾದ ಚಿಂತೆ ಮತ್ತು ಒತ್ತಡ. ಅತಿಯಾದ ಚಿಂತೆ ಇಂದಿನ ವೇಗದ ಜಗತ್ತಿನಲ್ಲಿ ಒತ್ತಡ ಸಹಜ. ಆದರೆ ಸಣ್ಣಪುಟ್ಟ ವಿಷಯಗಳಿಗೂ ಅತಿಯಾಗಿ ಚಿಂತಿಸುವುದು, ರಾತ್ರಿಪೂರ್ತಿ ನಿದ್ದೆಗೆಟ್ಟು ಯೋಚಿಸುವುದು ನಿಮ್ಮನ್ನು ಜೀವಂತವಾಗಿ ಸುಡುತ್ತಿರುವ ಬೆಂಕಿಗೆ ಸಮ. ನಿರಂತರ ಮಾನಸಿಕ ಒತ್ತಡವು ಅಧಿಕ ರಕ್ತದೊತ್ತಡ, ಹೃದಯಾಘಾತ ಮತ್ತು ಪಾರ್ಶ್ವವಾಯುವಿಗೆ ನೇರ ಆಹ್ವಾನ. ನೀವು ಸದಾ ಚಿಂತೆಯಲ್ಲೇ ಮುಳುಗಿದ್ದರೆ ಅದು ನಿಮ್ಮ ಆಯಸ್ಸನ್ನು ನೀವೇ ಕಡಿಮೆ ಮಾಡಿಕೊಳ್ಳುತ್ತಿರುವ ಸಂಕೇತ. ನೆನಪಿಡಿ, ಚಿಂತೆ ಎಂಬುದು ಚಿತೆಗೆ ಸಮಾನ. ಎಂಟು, ಅನ್ನ ತಿಂದ ತಕ್ಷಣ ಟೀ ಕುಡಿಯಬಾರದು. ಹಾಗೆ ಕುಡಿದರೆ ಹೊಟ್ಟೆಯಲ್ಲಿ ಆಸಿಡ್ ಬಿಡುಗಡೆಯಾಗುತ್ತದೆ. ಹಾಗೆಯೇ ಅನೇಕರು ನಿಂತುಕೊಂಡು ನೀರು ಕುಡಿಯುತ್ತಾರೆ. ನಿಂತುಕೊಂಡು ನೀರು ಕುಡಿದರೆ ಅದು ಹೃದಯದ ಮೇಲೆ ಪರಿಣಾಮ ಬೀರುತ್ತದೆ. ಒಂಬತ್ತು ಅತಿಯಾದ ಮೌನ ಅಥವಾ ಸಾಮಾಜಿಕ ಪ್ರತ್ಯೇಕತೆ. ಎಲ್ಲರೊಂದಿಗೆ ಬೆರೆಯದೆ ಒಂಟಿಯಾಗಿರುವುದು, ಯಾರೊಂದಿಗೂ ಮಾತನಾಡದೆ ಸದಾ ಮೌನವಾಗಿರುವುದು ತೀವ್ರವಾದ ಮಾನಸಿಕ ಸಮಸ್ಯೆಯ ಸಂಕೇತವಾಗಿರಬಹುದು. ಖಿನ್ನತೆ ಅಥವಾ ತೀವ್ರ ಆತಂಕದಿಂದ ಬಳಲುತ್ತಿರುವವರು ಸಮಾಜದಿಂದ ದೂರ ಉಳಿಯಲು ಪ್ರಯತ್ನಿಸುತ್ತಾರೆ. ಈ ಮಾನಸಿಕ ಸ್ಥಿತಿಯು ವ್ಯಕ್ತಿಯನ್ನು ಆತ್ಮಹತ್ಯೆಯಂತಹ ಕೆಟ್ಟ ಆಲೋಚನೆಗಳತ್ತ ದೂಡಬಹುದು. ನಿಮ್ಮ ಆಪ್ತರು ಇದ್ದಕ್ಕಿದ್ದಂತೆ ಅತಿಯಾದ ಮೌನಕ್ಕೆ ಶರಣಾದರೆ ಅದು ಅಪಾಯದ ಸಂಕೇತ. ತಕ್ಷಣ ಅವರೊಂದಿಗೆ ಮಾತನಾಡಿ. ಹತ್ತು ಅತಿಯಾದ ಸ್ವಯಂ ವೈದ್ಯ. ಸಣ್ಣಪುಟ್ಟ ನೆಗಡಿ, ಕೆಮ್ಮಿಗೆ ಮನೆಯಲ್ಲೇ ಕಷಾಯ ಮಾಡಿಕೊಳ್ಳುವುದು ಅಥವಾ ವೈದ್ಯರ ಸಲಹೆಯಿಲ್ಲದೆ ಮಾತ್ರೆ ತೆಗೆದುಕೊಳ್ಳುವುದು ನಮ್ಮಲ್ಲಿ ಅನೇಕರ ಅಭ್ಯಾಸ. ಆದರೆ ಯಾವುದನ್ನೇ ಆದರೂ ಅತಿಯಾಗಿ ಮಾಡುವುದು ಅಪಾಯಕಾರಿ. ಯೂಟ್ಯೂಬ್ ನೋಡಿ ಅಥವಾ ಬೇರೆಯವರ ಮಾತನ್ನು ಕೇಳಿ ದಿನಪೂರ್ತಿ ಬಗೆ ಬಗೆಯ ಕಷಾಯಗಳನ್ನು ಕುಡಿಯುವುದು ಅಥವಾ ಪದೇ ಪದೇ ನೋವು ನಿವಾರಕಗಳನ್ನು ತೆಗೆದುಕೊಳ್ಳುವುದು ನಿಮ್ಮ ಕಿಡ್ನಿ ಮತ್ತು ಲಿವರ್ ಅನ್ನು ಹಾಳು ಮಾಡುತ್ತದೆ. ಆರೋಗ್ಯಕ್ಕಾಗಿ ಮಾಡುವ ಈ ಅತಿರೇಕದ ಪ್ರಯತ್ನವೇ ಅನಾರೋಗ್ಯಕ್ಕೆ ಕಾರಣವಾಗುವ ಸಂಕೇತ. ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.